ಬೆನ್ನಿ ಪನ್ಪಿನವು ತುಳುವೆರ್ನ ಬದುಕು. ಈ ನೆಲತ್ತ ಉಸುಲುಲ ಅಂದ್ ವಿಶೇಷ ಮೂಜಿ ಬುಲೆ ನಮ್ಮ ತುಳುನಾಡುಂಡು. ಎಣೆಲು, ಸುಗ್ಗಿ, ಕೊಳಕೆ. ಮರಿಯಲದ ಪೊರ್ತುಡು ಆಪಿನವು ಎಣೆಲ್ದ ಬುಲೆ. ಕಂಡುಡು ನೇಜಿ ಪಾಡ್ದು ಅವು ಒಂಜಿ ತಿಂಗೊಲ ಆಪಿನಂಚಿತ್ತಿನ ಪೊರ್ತುಡು ಆ ನೇಜಿನ ದೆತ್ತದು ನಡ್ಪಿನ ಒಂಜಿ ಪೊರ್ಲುಂಡು. ಅವೆನೆ ನಟ್ಟಿ ಮಲ್ಪುನೊಂದು ಪನ್ಪ. ವಿಶೇಷವಾದ ಈ ನೇಜಿ ಪಾಡ್ನಾಗ ಆ ಬಾಲೆ ನೇಜಿ ಒಯ್ಟೆಲ್ಲ ಪೊಲಿಯಂದಿಲಕ ಬಾರಿ ಜಾಗ್ರತೆಡ್ ಅವೆನ ದೆತ್ತದು ಕೆಸರನ್ನು ಪೂರ ದೆತ್ತದು ಅವೆನು ಸೂಡಿ ಕಟ್ಟದು ಒಂಜಿ ಬಟ್ಟಿಡು ದಿಂಜಾವ್ ದಿಂಜಾವ್ ನೆಕ್ಲ ಒಂಜಿ ಪೊರ್ಲುಂಡು. ಅಂಚಿಂಚಿ ಮೋನೆ ಪಾಡ್ದು ಪಂಡ ನೇಜಿ ಒಲ್ಪಲ ಪೊಲಿಯಂದಿ ಲೆಕ್ಕ ಹಾಳ ಒಂದಿ ಲೆಕ್ಕ ಬಟ್ಟಿಡವೆನು ದಿಂಜಾವೆರು. ಐಡ್ದು ಬೊಕ್ಕ ವಿಶೇಷವಾದ ಪ್ರಾರ್ಥನೆ ಮಲ್ತದು ನಮ್ಮ ನೇಜಿನ ಸುರು ಮಲ್ಪನ ಕ್ರಮ ತುಳು ನಾಡಡು ಒರ್ಬಡಿ ಒಂದು ತುವಾರಿ ತಿಕ್ಕೊಂಡು. ಇನಿ ನಮ್ಮ ತುವರೆಪ್ಪುನವು ತುಳುನಾಡ್ದ ಒರಿ ಪುಗಾರ್ತದ ಬರಿ ಪೆರ್ಮೆದ ವಿದ್ವಾಂಸರು ಎನ್ನ ಗುರುಕುಲ ಅಂದು Dr.GaneshAminSankamarನ ಇಲ್ಲಡು ಆಯ್ನಂಚಿತಿನ ನಟ್ಟಿದ ಪೊರ್ಲು. ವಿಶೇಷವಾದ ಈ ಬೆನ್ನಿದ ಬದುಕದ ಜೋಕುಲೆಗ್ ತೆರಿಪಾವನ ದಿಟ್ಟಿಡು ಸಾಲೆ ಜೋಕುಲೆನ ಅಡೆಗಲೆ ಪುಡಾದು ಕೆಸರ್ದ ಕಂಡುಡು ಕೆಸರ್ದ ಬದುಕನು ಬೆನ್ನಿದ ಬದುಕನು ತೆರಿಪಾವನ ಕೆಲಸ ಮಲ್ತೊಂದುಲ್ಲೆರ್. ಇತ್ತೆ ಆ ನೇಜಿಲೆನು ದಿಂಜಾದಿನ ಬಟ್ಟಿನ ಆರೆ ತರೆಟ್ಟು ತುಂಬೊಂದು ಪೋದು ಕಂಡೊಡು ಪಸೆರ್ವೆರು. ಆ ಪಸೆರ್ನ ಪೊರ್ಲು ನೀಕುಲಿತ್ತೆ ತೂವೊಲಿ.
ಬಟ್ಟಿಡು ನೇಜಿನ ಪತ್ತೊಂದು ಗಣೇಶ ಸಂಕಮಾರ್ ಪುಟ್ಟದ ನಾರಾಯಣ ಗುರು ಕಾಲೇಜ್ ಆಡಳಿತಾಧಿಕಾರಿ. ಅವು ಪಸೇರಿನಿ ಅದಕ್ಕೆ ನೇಜಿ ಪಸೇರಿನಿ ಬಟ್ಟಿಡಿ ಬಟ್ಟಿಡು ಪಸೇರಿನಿ ಕೈಟು ಪಸೇರಿಂದ ಕೈಟು ದಕ್ಕನ ಕೈಟು ಪಸೇರಿನಿ ಒಂದು ಬಟ್ಟಿಡು ಪಸೇರಿಯರಿ.
ಬೆನ್ನಿದ ಬದುಕಡು ಪ್ರತಿಯೊಂಜಕ್ಲ ಒಂಜಿ ಬಿರ್ಸಾದಿಗೆ ಉಂಡು, ಪೊರ್ಲುಂಡು. ಅವು ನಮ್ಮ ಹಿರಿಯಾಕ್ಲೆ ತೆರೆದಿತ್ತುಂಡು. ನೇಜಿನ ಬಟ್ಟಿಡು ದಿಂಜಾವನ ಅಪ್ಪರೆವು ಅತ್ತಂದಾಂಡ ಅವಿನ ಕಂಡೋಗು ಪಾಡ್ನ ಪೊರ್ತುಡ್ಲ ಒಟ್ಟಾರೆ ಅವಿನ ಪಾಡುಜೆರು ಒಂಜತ್ತ ಮಿತ್ತು ಒಂಜಿ ಬೂರಂದಿ ಲೆಕ್ಕ ಪೊರ್ಲುಡು ಪಸೆರ್ದು ಪೋಪಿ ಲೆಕ್ಕ ನೇಜಿ ಹಾಳಾವರೆ ಬಲ್ಲಿ ಬನ್ನೊಂಚಿತ್ತಿನ ಉದ್ದೇಶ ಐತ ಪಿರಾವುಡುಂಡು. ಅವೇನು ನಮ್ಮ ತೂವೊಂದುಲ್ಲ. ಗಣೇಶನ್ನೇ ಆ ಬಟ್ಟಿಡಿತ್ತಿನ ನೇಜಿದ ಸೂಡಿಲೇನು ಚೂರ್ಲ ಹಾಳಾವಂದಿ ಲೆಕ್ಕ ಸುತ್ತ ಪಸೆರಿಯರು. ಐಡ್ದು ಬೊಕ್ಕ ಒಂಜಿ ಸೂಡಿ ಏತು ಜಾಗ ನಟ್ಟಿ ಮಲ್ಪರೆ ಬರ್ಪುಂಡು ನಂಚಿತ್ತಿನ ಒಂಜಿ ಲೆಕ್ಕಾಚಾರ ಅಂದಾಜಿ ನಮಡುಪ್ಪುಂಡು. ಅಂಚ ಅವಿನ ನಡ್ಪಿನ ಪೊಂಜೋಲ್ನ ಕೈತಲ್ಗ್ ಕೊನೋದು ಒಂಜಿ ಇತ್ತುತ್ತು ಜಾಗಡ ಅವನು ಪಸೆರುವ. ಐಡ್ದು ಬೊಕ್ಕ ನೇಜಿದ ಪತ್ತು ಪಂಡ ಒಂಜಿ ರಡುಮೂಜಿ ಎಸಲು ನೇಜಿನ ಅವಿನ ಅರೀನ್ಲ ಪನ್ಪ ನಮ ಪತ್ತದು ನಡ್ಪ. ಸಾಧಾರಣ ಒಂಜಿ ರಡ್ಡನೆ ಬಿರೆಲ್ದಾತ್ ತಾರದು ಅವೇನು ನಡ್ಪಿನ ಕ್ರಮ. ಆ ಪೊರ್ಲು ನಿತ್ಯ ತೂವೊಂದುಲ್ಲ.
ಕಟೀಲ್ದ ಉಳ್ಳಾಲ್ದಿಗೆ ಚೆಂಡು ಮಲ್ಲಿಗೆ ಕರೆತ್ತ ಬಪ್ಪುಗು ಕೊಂಡೆ ಪೇರು ಮಾಗಣೆ ದೇವರೆಗೆ ಗತಿಗೆ ಪೂಜೆ ಉಳ್ಳಾಲ್ದಿಗೆ ಮಾಗಣದ ಉಳ್ಳಾಲ್ದಿಗೆ ಪಟ್ಟ ಪರಕೆ ಪನೋಡು ಬಂಗಬಾರೆ ಪಾಯಾವಡು ಬನ್ಪೆರು ಓ ಬನ್ಪೆರು ಬಂಗಬಾರೆ ಪಾಯಾವಡು ಬನ್ಪೆರು ಓ ಬನ್ಪೆರು.
ಒಂದೇ ನಿಮಿಷ, ಎರಡೇ ನಿಮಿಷ. ಕೆ ಕೆ ಪೇಜಾವರವರು ಈಗ ನಿಮ್ಗೆ ಬೇರೆ ಬೇರೆ ಆಟಗಳನ್ನ ಆಡಿಸ್ತಾರೆ. ಇನ್ನು ನೀವು ನೇಜಿಯನ್ನ ಮುಟ್ಟುವುದು ಬೇಡ. ನೇಜಿ ನೆಡ್ಲಿಕ್ಕೆ ನಮ್ಮಲ್ಲಿ ಬೇರೆ ನಮ್ಮ ತಾಯಂದಿರಿದ್ದಾರೆ, ಅವರು ಮಾತ್ರ ನೆಡ್ತಾರೆ. ನೀವು ನೋಡಿದ್ರೆ ಸಾಕು.